ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 50ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 51ನೇ ಅಧ್ಯಾಯವನ್ನು ಶುರು ಮಾಡೋಣ. Bharadwaj construction company silver jubilee function ತುಂಬ ಚೆನ್ನಾಗಿ ನೆರವೇರಿತ್ತು. ಭವಿಷ್ ತನ್ನ ತಂದೆಯ ಕನಸಿನ ಹಾಗೆ ಪ್ರೋಗ್ರಾಂ ನಡೆಸ್ಕೊಟ್ಟಿದ್ದ. ಎಲ್ಲರೂ ಊಟ ಮುಗಿಸಿ ಮನೆ ಕಡೆ ಹೊರಟ್ರೆ ದೀಪು ಮಾತ್ರ ಭವಿಷ್ ಜೊತೆ ಮಾತನಾಡುವ ಸಲುವಾಗಿ ಅಲ್ಲೇ ಉಳಿದುಕೊಂಡಿದ್ದ. ಭವಿಷ್ ಬಳಿ ಬಂದ ದೀಪು ನೇರವಾಗಿ ಭವಿಷ್ಗೆ ಅವನ ಪ್ರೀತಿಯ ಬಗ್ಗೆ ಪ್ರಶ್ನೆ ಮಾಡಿದ್ದ. ದೀಪು ಕೇಳಿದ ಪ್ರಶ್ನೆಗೆ ಸ್ವಲ್ಪ ಗಲಿಬಿಲಿಯಾದರೂ ಸುಧಾರಿಸ್ಕೊಂಡು, ಅದೆಲ್ಲ ಬಿಡು ದೀಪು, ಈಗ ಸುಮ್ಮನೆ ಟೈಮ್ ವೇಸ್ಟು ಅದ್ರ ಬಗ್ಗೆ ಮಾತಾಡೋದು. ಏನು ಗೊತ್ತಾ, ನಾನು ಅವಳ ಮೇಲೆ ಉಂಟಾದ ಅಟ್ರಾಕ್ಷನನ್ನೇ ಪ್ರೀತಿ ಅಂತ ಅಂದ್ಕೊಂಡಿದ್ದೆ ಅಷ್ಟೇ ಅನಿಸುತ್ತೆ. ಬಟ್ ಸೀರಿಯಸ್ ಆಗಿ ಪ್ರಪೋಸ್ ಮಾಡೋಣ ಅಂತ ಅಂದ್ಕೊಂಡು ನೀನು ಹೇಳಿದ ಹಾಗೇ ಲೆಟರ್ ಬರೆಯೋಕ್ಕೆ ಟ್ರೈ ಕೂಡ ಮಾಡಿದೆ. ಬಟ್ ಯಾಕೋ ನಿಜವಾಗ್ಲೂ ಅವಳ ಮೇಲೆ ಲವ್ ಫೀಲಿಂಗ್ ಬರಲೇ ಇಲ್ಲ Deepu. It's just an attraction ಅಷ್ಟೇ. ಅದಕ್ಕೆ ನಾನು ಅವಳ ಬಗ್ಗೆ ಹೆಚ್ಚು ಥಿಂಕ್ ಮಾಡೋದನ್ನೇ ಬಿಟ್ಬಿಟ್ಟೆ. ಮತ್ತು ಅವತ್ತು ಮ್ಯಾಚ್ ಡೇ ದಿನ ಅವಳು ಆಲ್ರೆಡಿ ಕಮಿಟೆಡ್ ಅನ್ನೋದು ಗೊತ್ತಾಯಿತು. ಆ್ಯಂಡ್ ನೆಕ್ಸ್ಟ್ ವೀಕ್ ಅವಳ ಮ್ಯಾರೇಜ್ ಬೇರೆ ಇದೆ. ನಮ್ಮ ಬಗ್ಗೆ ಫೀಲಿಂಗ್ ಇಲ್ಲದೇ ಇರೋರ ಬಗ್ಗೆ ನಮಗೂ ಫೀಲಿಂಗ್ಸ್ ಹುಟ್ಟಲ್ಲ ದೀಪು, ಲೀವ್ it ಎಂದನು ಬಾಯಿಗೆ ಬಂದಂಥ ಸುಳ್ಳನ್ನು ಪೋಣಿಸುತ್ತಾ. ಛೇ, ಏನು ಭವಿ ಹೀಗಾಗೋಯ್ತು? ನನಗೆ ನನ್ನ ಗೆಳೆಯ ಪ್ರೀತಿ ಮಾಡ್ತಿದ್ದಾನೆ ಅಂತ ಕೇಳಿ ಎಷ್ಟು ಖುಷಿಯಾಗಿತ್ತು. ಆದರೆ ಈಗ ಇವಾಗ ಹೀಗೆ ಹೇಳ್ತಿದ್ಯಾ, ನಿಜವಾಗ್ಲೂ ಬೇಸರ ಆಗ್ತಿದೆ. ಬಿಡು, ನೀನು ಅವಳ ಬಗ್ಗೆ ಆಸೆ ಹುಟ್ಟಿಸ್ಕೊಂಡು ಆಮೇಲೆ ಅವಳು ಬೇರೆಯವ್ರ ಜೊತೆ ಮದುವೆ ಆಗಿ ಹೋಗಿದ್ದಿದ್ರೆ ನಿನ್ನ ಮನಸ್ಸಿನಲ್ಲಿ ಮತ್ತಷ್ಟು ಆಳವಾಗಿ ಗಾಯ ಆಗ್ತಿತ್ತು. ಸದ್ಯ ಶುರುವಿನಲ್ಲೇ ಚಿವುಟು ಹಾಕಿದ್ದು ಒಳ್ಳೆಯದೇ ಆಯಿತು ಎಂದ ದೀಪಾಂಶು. ನಿನ್ನ ಒಳ್ಳೆ ಮನಸ್ಸಿಗೆ ಒಳ್ಳೆಯದೇ ಆಗುತ್ತೆ ಭವಿ, don't worry. ನಿನ್ನ ನಿನಗಿಂತ ಹೆಚ್ಚು ಪ್ರೀತಿಸೋ ಹುಡುಗಿ ನಿನಗೆ ಸಿಕ್ಕೇ ಸಿಗ್ತಾಳೆ ಎಂದು ಸಮಾಧಾನಿಸಿದ್ದ ದೀಪಾಂಶು. ಸರಿ ಬಾ, ಮನೆಗೆ ಹೋಗೋಣ ಎಂದು ಭವಿಷ್ನನ್ನು ಕರೆದುಕೊಂಡು ಬಂದು ಕಾರ್ ಹತ್ತಿಸಿ ಡ್ರೈವರ್ಗೆ ಹೊರಡುವಂತೆ ಕಣ್ಸನ್ನೆ ಮಾಡಿದ ದೀಪಾಂಶು. ಭವಿಷ್ ಹೋದತ್ತಲೇ ನೋಡುತ್ತಾ ನಿಂತಿದ್ದ ದೀಪು ಮನಸ್ಸಿನಲ್ಲೇ, ಇಷ್ಟು ಒಳ್ಳೆ ಮನಸ್ಸಿನ ವ್ಯಕ್ತಿಗೆ ಹೀಗಾಗಬಾರ್ದಾಗಿತ್ತು. ಇನ್ಮೇಲೆ ಭವಿನ ನಾನು ತುಂಬ ಚೆನ್ನಾಗಿ ನೋಡ್ಕೋಬೇಕು. ಅವನಿಗೆ ಆದಷ್ಟು ಬೇಗ ಅವನನ್ನು ತುಂಬ ಪ್ರೀತಿಸೋ ಹುಡುಗಿ ಸಿಗಲಿ ದೇವ್ರೆ ಅಂತ ಕೇಳ್ಕೊಂಡಿದ್ದ. ಅದೇ ಬೇಜಾರಿನಲ್ಲಿ ಮನೆಗೆ ಸೇರಿದ್ದ ದೀಪಾಂಶು. ಸಂಡೇ ಆಗಿದ್ರಿಂದ ಮನೆಯಲ್ಲೇ ಇದ್ದ ಆದಿ ಸುಮಾ ಜೊತೆಗೆ ಇದ್ದು ಅವಳಿಗೆ ಅವನ ಜೊತೆಯಲ್ಲಿ ಕಾಲ ಕಳಿಬೇಕು ಅನ್ನೋ ಆಸೆಯನ್ನು ಈಡೇರಿಸಿದ್ದ.
ಹಾರಿಕಾಗೆ ಅಂಶಿಕಾ ಹೇಳಿದ್ದ ಅಷ್ಟೂ ಮಾತುಗಳು ಗುಂಗುರು ಹುಳುವಿನ ಹಾಗೆ ತಲೆಯಲ್ಲಿ ಕೊರಿತಾನೇ ಇದ್ವು. ಅತ್ತಿಂದಿತ್ತ ಓಡಾಡುತ್ತಾ ಮನಸ್ಸಿನಲ್ಲಿ ಕೆಂಡ ಕಾರುತ್ತಾ ಯೋಚಿಸ್ತಾ ಇದ್ಲು. ಅಲ್ಲ, ಅವತ್ತು ಅವಳು ಹೇಳಿದ ಅಷ್ಟೂ ಮಾತುಗಳನ್ನು ಮಾಮ್ ಹತ್ರ ಹೇಳ್ಬಿಡ್ಲಾ? ಆದರೆ ಮಾಮ್ ಸುಮ್ಮನೆ ನನ್ನೇ ಬೈತಾರೆ, ದೀಪು ಕೈ ಬಿಟ್ಟು ಹೋಗದ ಹಾಗೆ ನೋಡ್ಕೊ ಅಂತ ಹೇಳಿದ್ದಾರೆ. ಈಗ ಇವಳು ಹೇಳಿದ ಮಾತುಗಳನ್ನು ಕೇಳಿದರೆ ನಾನೇ ಬೈಸ್ಕೋಬೇಕು. ಅಷ್ಟಕ್ಕೂ ಅವಳು ಹೇಳಿದ್ದೆಲ್ಲ ನಿಜ ಅಂತ ಹೇಗೆ ನಂಬೋದು? ನನ್ನ ಜಲಸ್ ಫೀಲ್ ಮಾಡಿಸೋಕೆ ಸುಮ್ಮನೆ ಹಾಗೆ ಹೇಳಿದಾಳೋ ಏನೋ. ನೋಡೋಣ, ಇನ್ನೂ 1 ವೀಕ್ ದೀಪು ಅಬ್ಸರ್ವೇಷನ್ ಬಿಹೇವಿಯರ್ನ ಅಬ್ಸರ್ವ್ ಮಾಡೋಣ, ಆಗ ಏನು ಅಂತ ಗೊತ್ತಾಗುತ್ತೆ. ಇದೇ ಗ್ಯಾಪಲ್ಲಿ ಅವನಿಗೆ ನನ್ನ ಮೇಲೆ ಪ್ರೀತಿ ಬರೋ ಹಾಗೆ ಮಾಡಬೇಕು. ಎಸ್, ಅದೇ ಸರಿ, ನಾನು ಹಾಗೆ ಮಾಡಬೇಕು. ಮಾಮ್ಗೆ ಈಗಾಗಲೇ ಸಾಕಷ್ಟು ಟೆನ್ಷನ್ಸ್ ಇದ್ದಾವೆ, ಇವಾಗ ಇದನ್ನೆಲ್ಲ ಹೇಳಿ ಅವ್ರಿಗೆ ಇನ್ನಷ್ಟು ಸ್ಟ್ರೆಸ್ ಕೊಡೋದು ಬೇಡ ಎಂದು ತನಗೆ ತಾನೇ ಹೇಳಿಕೊಂಡಳು ಹಾರಿಕಾ. ಟೆನ್ಷನ್ ಫ್ರೀ ಆಗೋದಕ್ಕೆ ಟೆರೇಸ್ ಮೇಲೆ ಹೋಗಿ, ಅಲ್ಲಿ ಯಾರೂ ಇರಲ್ಲ, ಒಂದು ಸಿಗರೇಟ್ ಸೇದಿದ್ರೆ ಮೈಂಡ್ ಫ್ರೀ ಆಗತ್ತೆ ಎಂದುಕೊಂಡು ಸಿಗರೇಟ್ ಮತ್ತು ಲೈಟರ್ ಹಿಡಿದು ಟೆರೇಸ್ ಮೇಲೆ ಹೋದ್ಲು. ಆದಿ ಮತ್ತು ದೀಪು ರೂಮಿಗೆ ಬಂದಿದ್ದ. ದೀಪು ಭವಿಷ್ ಹೇಳಿದ ಮಾತುಗಳನ್ನೇ ಮನನ ಮಾಡಿಕೊಂಡು ಕೂತಿದ್ದ. ಏನು ದೀಪು, ಬಂದವನು ಫ್ರೆಶ್ ಅಪ್ ಕೂಡ ಆಗದೆ ಹಾಗೆ ಕೂತಿದ್ಯಾ? ಏನೋ ಡೀಪಾಗಿ ಥಿಂಕ್ ಮಾಡ್ತಾ ಇದ್ದೀಯಾ ಎಂದನು ಆದಿತ್ಯ ದೀಪು ಹೆಗಲು ಬಳಸುತ್ತಾ. ಗಾಢ ಯೋಚನೆಯಲ್ಲಿದ್ದ ದೀಪಾಂಶು ಆದಿ ಹೆಗಲ ಮೇಲೆ ಕೈ ಹಾಕಿದ್ದಾಗ ವಾಸ್ತವಕ್ಕೆ ಬಂದು, ಅರೆ ಆದಿ, ಯಾವಾಗ ಬಂದೆ ಅಂತ ಕೇಳ್ದ. ಹೋ, ಸಾಹೇಬ್ರಿಗೆ ನಾನು ಯಾವಾಗ ಬಂದೆ ಅನ್ನೋದು ಸಹ ಗೊತ್ತಾಗಲಿಲ್ಲ, ಏನು ಅಷ್ಟೊಂದು ಯೋಚನೆ ಎಂದ ಆದಿತ್ಯ. ನನಗೇನಿರುತ್ತೆ ಆದಿ ಟೆನ್ಷನ್, ಆಫೀಸು, ಫ್ಯಾಮಿಲಿ ಜವಾಬ್ದಾರಿಗಳು ಎಲ್ಲ ನೀನೇ ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀಯಾ, ಅಷ್ಟಕ್ಕೂ ಯೋಚನೆ ಮಾಡೋ ಅಂಥದ್ದು ಏನಿದೆ ಹೇಳು ಎಂದನು ತೇಪೆ ಹಚ್ಚುತ್ತಾ. ಹಲೋ ಬಾಸ್, ಹೇಳು ಸುಮ್ಮನೆ, ಡೌ ಮಾಡಬೇಡ ಎಂದನು ಆದಿ ಗದರಿಸುತ್ತಾ. ಏನಿಲ್ಲ ಆದಿ, ಅದು ನಮ್ಮ ಕಂಪನಿ CEO Bhavish Bharadwaj ಇದ್ದಾರಲ್ವಾ, ಅವರು ನನಗೆ ಯಾರು ಅಂತ ಗೊತ್ತಾಗೋದಕ್ಕೂ ಮುಂಚೆನೇ ಸ್ಟ್ರಾಂಗ್ ಫ್ರೆಂಡ್ಶಿಪ್ ಬಿಲ್ಡ್ ಆಗಿತ್ತು. ಅದೇ ಸಲ್ಗಿನಲ್ಲಿ ಅವರು ಅವರ ಪ್ರೀತಿ ಬಗ್ಗೆ ಹೇಳ್ಕೊಂಡಿದ್ರು. ಇವತ್ತು ಸಿಲ್ವರ್ ಜುಬ್ಲಿ ಫಂಕ್ಷನ್ ದಿನ ಆ ಹುಡುಗಿಗೆ ಪ್ರಪೋಸ್ ಮಾಡಬೇಕು ಅಂತಾನೂ ಇದ್ದರು, ಆದರೆ ಅದೆಲ್ಲ ಫ್ಲಾಪ್ ಆಗೋಯ್ತು ಎಂದ ದೀಪಾಂಶು. ಫ್ಲಾಪ್ ಆಗೋಯ್ತಾ? ಯಾಕೆ, ಏನಾಯಿತು ದೀಪು? ನೀನು ಹೇಳೋದು ನೋಡಿದ್ರೆ ಮನುಷ್ಯ ತುಂಬ ಒಳ್ಳೆಯವರು ಅನಿಸುತ್ತೆ, ಆ ಹುಡುಗಿಗೆ ಅವ್ರಿಗಿಂತ ಒಳ್ಳೆ ಹುಡುಗ ಸಿಗ್ತಿರ್ಲಿಲ್ಲ ಎಂದ ಆದಿತ್ಯ. ಹ್ಞೂ ಆದಿ, ಅವಳೇನೋ ಮೊದಲೇ ಕಮಿಟೆಡ್ಡು, ನೆಕ್ಸ್ಟ್ ಮಂತ್ ಅವಳ ಮ್ಯಾರೇಜ್ ಅಂತೆ. ಮೊನ್ನೆ ಮ್ಯಾಚ್ ಇದ್ದಾಗ ಭವಿಗೆ ಮ್ಯಾರೇಜ್ ಇನ್ವಿಟೇಷನ್ ಕೊಟ್ಟಿದ್ದಾಳೆ. ಆದರೆ ಭವಿ ನಿಜವಾಗ್ಲೂ ಪ್ರಾಕ್ಟಿಕಲ್ ಮನುಷ್ಯ ಗೊತ್ತಾ ಆದಿ, ನನಗೆ ಇಷ್ಟೆಲ್ಲ ಫೀಲ್ ಆಗ್ತಿದೆ, but he was very strong ಗೊತ್ತಾ. ಒಂಚೂರು ದುಃಖ ಪಡದೆ ನಾನು ಜಸ್ಟ್ ಅಟ್ರಾಕ್ಷನ್ ಆಗಿದೆ ಅಷ್ಟೇ, ಅದಕ್ಕೆ ಅವಳ ಹತ್ರ ಲವ್ ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋ ಫೀಲ್ ಬರಲಿಲ್ಲ, ಆ್ಯಂಡ್ ಅವಳ ಮದುವೆ ಕಾರ್ಡ್ ನೋಡಿ ಕೂಡ ಏನೂ ಫೀಲ್ ಆಗಲಿಲ್ಲ ಅಂತ ಹೇಳಿದ್ರು. ನಿಜವಾಗ್ಲೂ ಶಾಕ್ ಆಯಿತು ಆದಿ. ಅದು ಅಲ್ಲದೆ ನನಗೇನೆ ಜಸ್ಟ್ ಲೀವ್ it Deepu, ನನ್ನೇ ಪ್ರೀತಿಸೋ ಹುಡುಗಿ ಮುಂದೆ ಸಿಕ್ಕೇ ಸಿಗ್ತಾಳೆ, ಈಗ ವರ್ಕ್ ಕಡೆ ಗಮನ ಕೊಡಬೇಕು ಅಷ್ಟೇ ಎಂದು ಮುಂದೆ ಹೋಗ್ತಾನೆ. ನಿಜವಾಗ್ಲೂ ಭವಿ ಗಟ್ಸ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು ಅನ್ನಿಸ್ತು ಕಣೋ ಆದಿ ಎಂದ ದೀಪಾಂಶು ತನ್ನ ಗೆಳೆಯನ ಬಗ್ಗೆ ಹೆಮ್ಮೆ ಪಡುತ್ತಾ.
ಗುಡ್, ನಿಜವಾಗ್ಲೂ ಭವಿಷ್ ಬಗ್ಗೆ ಖುಷಿಯಾಗುತ್ತೆ ಅಷ್ಟೇ ದೀಪು. ಇಂಥ ಸಣ್ಣ ಪುಟ್ಟದಕ್ಕೆಲ್ಲ ಎಮೋಷ್ನಲ್ ಆಗೋಕ್ಕೆ ಅವನು ಸಾಮಾನ್ಯ ಅಲ್ಲ. ಅಷ್ಟು ದೊಡ್ಡ ಕಂಪನಿ CEO, ಅವನಿಗೆ ಅವನದೇ ಆದ ಸಾಕಷ್ಟು ಜವಾಬ್ದಾರಿಗಳಿದ್ದಾವೆ. So he must go with work ಅಷ್ಟೇ ಎಂದನು ಆದಿತ್ಯ. ಅದು ಸರಿ ದೀಪು, ಲವ್ ಬಗ್ಗೆ ಅಷ್ಟು ಯೋಚನೆ ಮಾಡ್ತಾ ಅವನಿಗಿಂತ ನೀನೇ ಎಮೋಷ್ನಲ್ ಆಗ್ತಿದ್ಯಲ್ಲ, ಏನು ಕಾರಣ? ಸಾಹೇಬರು ಏನಾದರೂ ನಮ್ಗೆ ಗೊತ್ತಿಲ್ಲದೆ ಹಾಗೆ ಏನಾದರೂ ನಡೆಸ್ತಿದ್ದೀರಾ ಏನು ಎಂದ ಕೀಟಲೆ ಮಾಡುತ್ತಾ. ಆದಿ ಹತ್ರ ಹೇಳ್ಕೊಳ್ಳೋದು ಬೇಡವೋ ಎಂದು ಯೋಚಿಸುತ್ತಾ ಕುಳಿತಿದ್ದವನನ್ನು ಮುಟ್ಟಿ ಎಚ್ಚರಿಸಿ, ಇಷ್ಟು ಯೋಚನೆ ಮಾಡ್ತಿದ್ಯಾ ಅಂದರೆ ಸಮಥಿಂಗ್ is there ಎಂದನು ಆದಿತ್ಯ. ಆದಿ ಬಾ, ಹೀಗೆ ಟೆರೆಸ್ ಮೇಲೆ ಹೋಗಿ ಮಾತಾಡೋಣ, ನಿನ್ನ ಹತ್ರ ತುಂಬ ವಿಷಯಗಳು ಹೇಳೋದಿದೆ, ರೂಮಲ್ಲಾದರೆ ಸಡನ್ನಾಗಿ ಯಾರಾದರೂ ಬಂದುಬಿಡ್ತಾರೆ ಅಂತ ದೀಪಾಂಶು ಹೇಳ್ದ. ಸರಿ ಬಾ ಹೋಗೋಣ ಎಂದು ಇಬ್ಬರು ಮೆಟ್ಟಿಲು ಹತ್ತಿ ಟೆರೆಸ್ ಮೇಲೆ ಹೋದರು. ಅಲ್ಲಿ ಆಗಲೇ ಹಾರಿಕಾ ಬಂದು ಸಿಗರೇಟ್ ಹಿಡಿದು ಇನ್ನೇನು ಸೇದಬೇಕು ಅನ್ನೋಷ್ಟರಲ್ಲಿ ದೀಪು ಮತ್ತು ಆದಿ ವಾಯ್ಸ್ ಕೇಳಿ ಭಯದಲ್ಲಿ ಮುಚ್ಚಿಟ್ಕೊಂಡ್ಳು. ಆದಿ ಮತ್ತು ದೀಪು ಮೇಲ್ ಬಂದು ಹಾರಿಕಾಳನ್ನು ಅಲ್ಲಿ ನೋಡಿ ಆಶ್ಚರ್ಯಪಟ್ಟರು. ಇದೇನು ಹಾರಿಕಾ, ನೀನು ಅದು ಇಷ್ಟೊತ್ತಿನಲ್ಲಿ ಟೆರೆಸ್ ಮೇಲೆ ಬಂದಿದ್ಯಾ ಎಂದು ಸಂಶಯದಿಂದ ಕೇಳಿದ ಆದಿತ್ಯ. ಅದು ಅದು ಏನಿಲ್ಲ ಆದಿ, ಸುಮ್ಮನೆ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ ಎಂದ ಹಾರಿಕಾ. ಸರಿ, ಮಾಮ್ ಕಾಯ್ತಾ ಇರ್ತಾರೆ, ನಾನು ಹೋಗ್ತೀನಿ ಎಂದು ಗಾಬರಿಯಲ್ಲಿ ಹೋಗಲು ಹೋದವಳು ಅಲ್ಲೇ ಇದ್ದ ಸಿಮೆಂಟ್ ಇಟ್ಟಿಗೆ ಎಡವಿದ್ಲು. ಎಡವಿದ ರಭಸಕ್ಕೆ ಮುಚ್ಚಿಟ್ಕೊಂಡಿದ್ದ ಸಿಗರೇಟ್ ಪ್ಯಾಕೆಟು ಮತ್ತು ಲೈಟರ್ ಕೆಳಗೆ ಬಿದ್ದಿದ್ವು. ಹೇ, ನಿಧಾನವಾಗಿ ಹೋಗು ಎಂದು ಎಡವಿ ಬೀಳುವವಳನ್ನು ಕೈ ಹಿಡಿಯಲು ಹೋದ ಆದಿ ಮತ್ತು ದೀಪು ಕೆಳಗೆ ಬಿದ್ದ ಸಿಗರೇಟ್ ಮತ್ತು ಲೈಟರ್ ನೋಡಿ ಶಾಕ್ ಆದರು. ಹಾರಿಕಾ ತನ್ನ ಮೂರ್ಖತನಕ್ಕೆ ತನ್ನನ್ನು ತಾನೇ ಹಳಿದುಕೊಳ್ತಾ, ಛೇ, ಏನು ಕೆಲಸ ಮಾಡಿಕೊಂಡೆ ಹಾರಿಕಾ, ಇವಾಗ ಇವರಿಬ್ಬರು ಸಾವಿರ ಪ್ರಶ್ನೆ ಕೇಳ್ತಾರೆ ಎಂದುಕೊಂಡಳು. ಆದಿ ಕೆಳಗೆ ಬಿದ್ದ ಸಿಗರೇಟ್ ಪ್ಯಾಕ್ ಮತ್ತೆ ಲೈಟರ್ ಎತ್ಕೊಂಡು, ಇದೇನು ಹಾರಿಕಾ, ಇದು ನಿನ್ನ ಹತ್ರ ಎಂದನು. ಅದು ಅದು ಎಂದು ಯೋಚಿಸುತ್ತಾ ತೊದಲಿದಳು. ಆಗ ದೀಪು, ಏನು ಹಾರಿಕಾ, ಫಾರಿನಲ್ಲಿ ಓದ್ಕೊಂಡು ಬಂದಿದ್ದೀಯಾ, ಇದನ್ನು ಇಲ್ಲಿ ಅಲ್ಲಿಂದಾನೇ ಎರವಲು ಪಡೆದಿರೋ ಹಾಗಿದೆ, ಇದೆಲ್ಲ ಅಭ್ಯಾಸ ಯಾವಾಗಿಂದ ಎಂದ ತುಸು ಖಾರವಾಗಿ. ನಮ್ಮನೇಲಿ ಇದಕ್ಕೆಲ್ಲ ಪರ್ಮಿಷನ್ ಇಲ್ಲ ಅನ್ನೋದು ನಿನಗೆ ಗೊತ್ತಿಲ್ವಾ ಹಾರಿಕಾ? ಅತ್ತೆ ಹತ್ರ ಹೇಳ್ತೀನಿರು, ನಮ್ಮನೇಲಿ ಗಂಡು ಮಕ್ಕಳೇ ಹ್ಯಾಬಿಟ್ಸ್ ಇಟ್ಕೊಂಡಿಲ್ಲ, ನೀನೊಂದು ಹುಡುಗಿಯಾಗಿ ಈ ಥರ ಮಾಡ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ, ಛೇ, ಶೇಮ್ ಆನ್ you ಎಂದ ಆದಿತ್ಯ. ಆದಿ, ಇದನ್ನು ಅತ್ತೆಗೆ ಹೇಳಬೇಕು ಮೊದಲು, ಮಗಳ ಸರ್ವಗುಣ ಅತ್ತೆಗೂ ತಿಳಿಲಿ ಅಂತ, ಅವರೇ ಇವಳಿಗೆ ಚೆನ್ನಾಗಿ ಪಾಠ ಕಲಿಸ್ತಾರೆ ಎಂದ ದೀಪಾಂಶು. ಆಗ ಹಾರಿಕಾ ಮನಸ್ಸಿನಲ್ಲೇ, ನಾನು ಸುಮ್ಮನೆ ಇದ್ದರೆ ಇವರಿಬ್ಬರು ಹೀಗೆ ಒಬ್ಬರಾದ್ಮೇಲೆ ಒಬ್ಬರು ಬೈತಾನೇ ಇರ್ತಾರೆ, ವಿಷಯ ಮಾಮ್ ಅಥವಾ ಮಾವಂದಿಗೆ ಗೊತ್ತಾದರೆ ಅಷ್ಟೇ ನನ್ನ ಕತೆ, ಕಾಲ್ ಮೇಲೆ ನಾನು ನನ್ನ ಕಾಲ್ ಮೇಲೆ ನಾನೇ ಕಲ್ಲು ಹಾಕೊಂಡು ಹಾಗಾಗತ್ತೆ, ಇದಕ್ಕೇನಾದರೂ ಮಾಡಬೇಕು ಎಂದುಕೊಂಡವಳು ಜೋರಾಗಿ ನಗೋದಕ್ಕೆ ಶುರು ಮಾಡಿದ್ಲು. ಅವಳ ಈ ವರ್ತನೆ ಎಕ್ಸ್ಪೆಕ್ಟ್ ಮಾಡಿರದ ದೀಪಾಂಶು ಮತ್ತು ಆದಿ ಆಶ್ಚರ್ಯದಿಂದ, ಇದ್ಯಾಕೆ ಹಾರಿಕಾ ಹೀಗೆ ನಗ್ತಾ ಇದ್ದೀಯಾ? ಮಾಡೋದು ಮಾಡಿ ನಗೋದು ಬೇರೆ ಮಾಡ್ತೀಯಾ? ಸ್ವಲ್ಪ ಕೂಡ ಗಿಲ್ಟ್ ಫೀಲ್ ಅಲ್ವಾ ನಿನಗೆ ಎಂದ ದೀಪಾಂಶು ಕೋಪದಿಂದ.
ಮತ್ತಿನ್ನೇನು ದೀಪು, ಅವಾಗಿಂದ ನನಗೆ ಮಾತಾಡೋಕ್ಕೆ ಒಂದು ಸಣ್ಣ ಗ್ಯಾಪ್ ಕೂಡ ಕೊಡದೆ ಒಳ್ಳೆ ಎಕ್ಸ್ಪ್ರೆಸ್ ಟ್ರೈನ್ ಥರ ನೀವಿಬ್ಬರೇ ಮಾತಾಡ್ತಾ ಇದ್ದರೆ ನಾನೇನು ಮಾಡಲಿ? ಅಟ್ಲೀಸ್ಟ್ ಕೋರ್ಟಲ್ಲಾದರೂ ನನ್ನ ಕಡೆ ವಾದ ಕೇಳೋಕ್ಕೆ ಅವಕಾಶ ಮಾಡಿಕೊಟ್ಟು ಆಮೇಲೆ ಅಪರಾಧಿನ ನಿರಪರಾಧಿನ ಅಂತ ಡಿಸೈಡ್ ಮಾಡ್ತಾರೆ. ಆದರೆ ನೀವಿಬ್ಬರು ನೋಡಿದ್ರೆ ನೀವೇ ಡಿಸೈಡ್ ಮಾಡಿಬಿಟ್ರಿ ನಾನೇ ಸಿಗರೇಟ್ ಸೇದೋದು ಅಂತ. It's too bad Deepu and Aadi ಎಂದಳು ಮೂತಿ ತಿರುವುತ್ತಾ, ಕೋಪಿಸಿಕೊಂಡವಳ ಹಾಗೆ ನಟಿಸುತ್ತಾ. ಅಂದರೆ ನೀನೇನು ಹೇಳೋಕೆ ಟ್ರೈ ಮಾಡ್ತಿದ್ಯಾ? ಇದು ನಿಂದಲ್ಲ, ನೀನು ತಪ್ಪು ಮಾಡಿಲ್ಲ ಅಂತನಾ ಎಂದು ಪ್ರಶ್ನಿಸಿದ್ದ ಆದಿತ್ಯ. ಹೌದು ಮತ್ತೆ, ನಾನು ಅದು ಮಣಿಕರ್ಣಿಕಾ ಮಗಳು ಆ್ಯಂಡ್ ಈ ಮನೆ ಭಾವಿ ಸೊಸೆ ಆಗೋಳು ಈ ಥರ ಎಲ್ಲ ಇಂಡಿಸಿಪ್ಲಿನ್ ಥಿಂಗ್ಸ್ ಎಲ್ಲ ಕಲ್ತಿದ್ದೀನಿ ಅಂತ ಮಾಡ್ತೀನಿ ಅಂತ ನಿಮ್ಗೆ ಅನ್ಸುತ್ತಾ? ಮರುಪ್ರಶ್ನಿಸಿದಳು ಹಾರಿಕಾ. ಭಾವಿ ಸೊಸೆ ಎಂದ ತಕ್ಷಣ ದೀಪು ಮನಸ್ಸು ಕಂಪಿಸಿತ್ತು. ಇದೇನು ಹೀಗೆಲ್ಲ ಮಾತಾಡ್ತಾ ಇದ್ದಾಳೆ, ಸೊಸೆ ಅಂತೆಲ್ಲ ಆಸೆ ಇಟ್ಕೋಬೇಡ ಅಂತ ಅವಳಿಗೆ ಹೇಳಬೇಕು ಯಾವಾಗಾದರೂ ಎಂದುಕೊಂಡ ದೀಪಾಂಶು. ಸರಿ, ನೀನು ಇಂಥವೆಲ್ಲ ಮಾಡಲ್ಲ ಅಂದರೆ ಇದು ನಿನ್ನ ಹತ್ರ ಹೇಗೆ ಬಂತು ಎಂದ ಆದಿ ಅನುಮಾನದಿಂದ. ಇದಾ, ನಾನು ನಿದ್ದೆ ಬರಲಿಲ್ಲ, ಹೀಗೆ ವಾಕ್ ಮಾಡೋಣ ಅಂದ್ಕೊಂಡು ಟೆರೆಸ್ ಮೇಲೆ ಬಂದೆ. ಇಲ್ಲಿ ಕಂಟಿ ನಿಂತಿರೋದು ಕಾಣಿಸ್ತು. ಏನು ಮಾಡ್ತಿದ್ದಾನೆ ನೋಡೋಣ ಅಂತ ಹತ್ರ ಬಂದರೆ ಈಡಿಯಟ್ ಸಿಗರೇಟ್ ಸೇದ್ತಾ ನಿಂತಿದ್ದ. ಅದಕ್ಕೆ ನಾನು ಬೈದು ಮಾಮ್ ಹತ್ರ ಹೇಳ್ತೀನಿ ನೋಡು ಅಂತ ಅಂದಿದ್ದಕ್ಕೆ ಸಾರಿ ಕೇಳಿ ಹೋದ. ಅವನ ಹತ್ರ ಇದ್ದಿದ್ದ ಅಷ್ಟು ಸಿಗರೇಟ್ ನಾನೇ ಬಿಸಾಕ್ತೀನಿ ಅಂತ ಕಿತ್ಕೊಂಡೆ ಅಷ್ಟೇ, ಈಗ ಬಿಸಾಕ್ತೀನಿ ಎಂದು ಹೋಗಿ ಟೆರೆಸ್ ಮೇಲಿಂದ ದೂರ ಬಿಸಾಡಿದ್ಲು ಹಾರಿಕಾ. ನನಗೆ ನಿದ್ರೆ ಬರ್ತಿದೆ, ನಾನು ಮಲ್ಕೋತೀನಿ, ಬೆಳಗ್ಗೆ ಬೇಗ ಏಳಬೇಕು ಎಂದು ಹೇಳಿದವಳು ಅಲ್ಲಿಂದ ಹೊರಟ್ಲು. ಅವಳಿಗೂ ಅವರಿಬ್ಬರ ಕಣ್ಣಿನಿಂದ ತಪ್ಪಿಸಿಕೊಳ್ಳುವುದೇ ಬೇಕಿತ್ತು. ಅವಳು ಹೋದತ್ತಲೇ ನೋಡುತ್ತಾ ನಿಂತಿದ್ದ ಆದಿತ್ಯ, ಅವಳು ಸುಳ್ಳು ಹೇಳ್ತಿದ್ದಾಳು ಕಣೋ ಅಂತ ಹೇಳ್ದ. ಸುಳ್ಳ? ಹೇಗೆ ಹೇಳ್ತೀಯ ಆದಿ? ನಿನಗೂ ನನಗೂ ಇಬ್ಬರಿಗೂ ಗೊತ್ತು ಕಂಟಿಗೆ ಸಿಗರೇಟ್ ಸೇದೋ ಅಭ್ಯಾಸ ಇದೆ ಅಂತ. ಅವನದ್ದೇ ಆಗಿರಬೇಕು ಬಿಡು, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೋತೀಯಾ ಅಂತ ದೀಪಾಂಶು ಹೇಳ್ದ. ಇಲ್ಲ ದೀಪು, ನಾನು ನಿನ್ನ ರೂಮಿಗೆ ಬರುವಾಗಲೇ ಅಮ್ಮ ರಂಗಮ್ಮನ ಹತ್ರ ಕಂಟಿ ಊಟಕ್ಕೆ ಬಂದಿಲ್ಲ ಅಂತಿದ್ರು. ಅದಕ್ಕೆ ರಂಗಮ್ಮ ಕಂಟಿ ಇಲ್ಲ ಆಚೆ ಹೋಗಿದ್ದಾರೆ ಅಂತ ಹೇಳಿದರು. ನಾನೇ ಕೇಳಿಸ್ಕೊಂಡಿದ್ದೀನಿ. ಈಗ ಇವಳು ನೋಡಿದ್ರೆ ಕಂಟಿ ಮೇಲೆ ಸಿಗರೇಟ್ ಸೇದ್ತಾ ಇದ್ದ, ನಾನು ಬೈದು ಬುದ್ಧಿ ಹೇಳೋಕೆ ಬಿಸಾಕೋಕೆ ಇಸ್ಕೊಂಡೆ ಅಂದ್ಲು. ಕಂಟಿ ಮನೇಲೇ ಇಲ್ಲ ಅಂದಮೇಲೆ ಅವಳು ಹೇಳಿದ್ದು ಸುಳ್ಳು ತಾನೇ? ಅಷ್ಟಾದ್ಮೇಲೆ ಬಿಸಾಕೋಕೆ ಇಸ್ಕೊಂಡವಳು ಟೆರೇಸ್ ಮೇಲಿಂದ ಬಿಸಾಕೋದು ಬಿಟ್ಟು ನಾವಿಬ್ಬರು ನೋಡಬಾರ್ದು ಅಂತ ಬಚ್ಚಿಟ್ಕೊಂಡಿದ್ದು ಯಾಕೆ? ಇದು ಪಕ್ಕ ಅವಳದೇ ಕೆಲಸ ದೀಪು, ನಾನು ನೀನು ನಂಬ್ತೀವಿ ಅಂತ ನಮ್ಮನ್ನು ಬಕ್ರಾ ಮಾಡೋಕ್ಕೆ ಹೋಗ್ತಾಳೆ ಪೋರ್ ಗರ್ಲ್ ಎಂದು ನಕ್ಕನು ಆದಿತ್ಯ. ಅಯ್ಯೋ, ಇವಳಜ್ಜಿ ನಮ್ಮ ಹತ್ರನೇ ಕಥೆ ಕಟ್ಟಿ ಹೋದ್ಲಲ್ಲ ಆದಿ. ಆಫೀಸ್ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಮಾಡಿ ನೀನೊಳ್ಳೆ ಇನ್ವೆಸ್ಟಿಗೇಷನ್ ಆಫೀಸ್ ಥರ ಆಗಿದ್ದೀಯಾ, ಗುಡ್ ಎಂದನು ದೀಪಾಂಶು ಆದಿ ಭುಜ ತಟ್ಟುತ್ತಾ. ಅವಳದ್ ಬಿಡು, ಒಂದು ಸರಿ ಅತ್ತೆಗೆ ಈ ವಿಷಯ ಗೊತ್ತಾದರೆ ಅವಳ ಜನ್ಮ ಜಾಲಾಡ್ಬಿಡ್ತಾರೆ. ಅವಾಗ ಇವಳೇ ಬುದ್ಧಿ ಕಲಿತಾಳೆ. ಪಾಪ ಅತ್ತೆಗೆ ಇವೆಲ್ಲ ಗೊತ್ತಿಲ್ಲ. ಗೊತ್ತಾದರೆ ಮಕ್ಕಳು ಈ ಥರ ಮಾಡ್ತಾ ಇದ್ದಾರೆ ಅಂತ ಅದೆಷ್ಟು ಬೇಜಾರು ಮಾಡ್ಕೋತಾರೋ ಏನೋ ಎಂದು ಅತ್ತೆ ಮಣಿಕರ್ಣಿಕಾಳ ಪರವಹಿಸಿ ಮಾತನಾಡಿದ್ದ ದೀಪಾಂಶು. ಆದಿ, ಆಫೀಸ್ ಮ್ಯಾಟರ್ ಏನಾಯಿತು? ಏನಾದರೂ ಲೀಡ್ ಸಿಕ್ತಾ? ಆಡಿಟರ್ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂತ ಪ್ರಶ್ನೆ ಮಾಡಿದ್ದ. ದೀಪು, ನಾವು ಅಂದ್ಕೊಂಡ ಹಾಗೆ ಯಾವುದೋ ಒಂದು ಕಂಪನಿ ಡೀಲಿಂಗ್ನಲ್ಲಿ ಮೋಸ ಆಗಿರೋದಲ್ಲ, ಕೆದಕಿದಷ್ಟು ಕಂದಕ ತೆರೆದುಕೊಳ್ತಾನೇ ಇದ್ದಾವೆ. ಇದಕ್ಕೆಲ್ಲ ಅಂತ್ಯ ಆಡಬೇಕು ಅಂದರೆ ಇದೆಲ್ಲ ವಿಷಯ ಗೊತ್ತಿರೋದು ಆ ಮ್ಯಾನೇಜರ್ ಒಬ್ಬನಿಗೆ. ಅವನು ಬಾಯ್ ಬಿಡೋ ತನಕ ಈ ಅವಾಂತರಕ್ಕೆಲ್ಲ ಮೇನ್ ಸೂತ್ರಧಾರಿ ಯಾರು ಅಂತ ನಮಗೆ ಗೊತ್ತಾಗಲ್ಲ ಇಂತ ಆದಿತ್ಯ ಬೇಸರದಲ್ಲಿ ಹೇಳಿದ್ದ. What is this ಆದಿ? ಇದಕ್ಕೆಲ್ಲ ಉತ್ತರ ಕೊಡಬೇಕಾಗಿರೋನು ಮ್ಯಾನೇಜರ್ ಅಂತ ಗೊತ್ತಿದ್ರೂ ನೀನು ಸುಮ್ಮನೆ ಇದ್ದೀಯಾ ಅಂದರೆ ಏನರ್ಥ? ಅವನನ್ನು ಹಿಡಿದು ಕೇಳೋ ರೀತಿಲಿ ಕೇಳಿದ್ರೆ ಅವನು ನಿದ್ರೆಯಲ್ಲಿ ಕೇಳಿದರೂ ಹೇಳಲೇಬೇಕು, ಹಾಗೆ ಮಾಡಬೇಕು. ಅವನೆಲ್ಲಿ ಸಿಗ್ತಾನೆ ಹೇಳು, ನಾನು ನೋಡ್ಕೋತೀನಿ ಅವನನ್ನು, ನೀನು ಆರಾಮಾಗಿರು ಅಂತ ದೀಪಾಂಶು ಕ್ರೋಧದಿಂದ ಹೇಳಿದ್ದ. ಸಮಾಧಾನ ದೀಪು, ನಾವು ಈ ಕೆಲಸ ಮಾಡುವಾಗ ಆ ಥರ ಮಾಡಬಾರ್ದು. ಬೆಣ್ಣೆಯಲ್ಲಿ ಕೂದಲು ತೆಗೆದ ಹಾಗೆ ಆಗಬೇಕು ಈ ಕೆಲಸ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೆಲಸ ಕೆಟ್ಟು ಹೋಗುತ್ತೆ. ಆ್ಯಂಡ್ ನಮ್ಮ ಟಾರ್ಗೆಟ್ ಬರೀ ಮ್ಯಾನೇಜರ್ ಅಲ್ಲ, ಅವನನ್ನು ಆಡಿಸ್ತಿರೋ ಸೂತ್ರಧಾರಿ. ಖಂಡಿತ ಅವನು ಯಾರು ಅನ್ನೋದು ಸದ್ಯದಲ್ಲೇ ಗೊತ್ತಾಗತ್ತೆ. ನಾಳೆ ಮಾರ್ನಿಂಗ್ ಮ್ಯಾನೇಜರ್ ಅವನನ್ನು ಮೀಟ್ ಮಾಡೋಕ್ಕೆ ಹೋಗ್ತಿದ್ದಾನೆ. ಅವನನ್ನು ಸಂತು ಫಾಲೋ ಮಾಡ್ತಾನೆ. ಆವಾಗ ಅವನ ಹಿಂದೆ ನಿಂತು ಆಟ ಆಡ್ತಾ ಇರೋದು ಯಾರು ಅಂತ ಸಾಕ್ಷಿ ಸಮೇತ ನಮ್ಮ ಕೈಲಿ ಸಿಕ್ಬೀಳ್ತಾರೆ, ನೋಡ್ತಿರು ದೀಪು, ನಮಗೆಲ್ಲ ಒಳ್ಳೆಯದೇ ಆಗುತ್ತೆ ಎಂದನು ಆದಿತ್ಯ ಬಹಳ ಕಾನ್ಫಿಡೆಂಟಿಂದ. ಹೀಗೆ ಮಾತನಾಡುತ್ತಾ ನಿಂತಿರುವಾಗ ಆದಿತ್ಯನ ಫೋನಿಗೆ ಒಂದು ಅಪರಿಚಿತ ನಂಬರ್ನಿಂದ ಕಾಲ್ ಬಂದಿತ್ತು. ರಿಸೀವ್ ಮಾಡಿದ ಆದಿತ್ಯ, ಹಲೋ, ಯಾರು ಅಂತ ಕೇಳ್ದ. ಆದಿತ್ಯ ಸರ್ ಅವರ ಮಾತಾಡ್ತಾ ಇರೋದು ಎಂದನು ಆ ಕಡೆಯಿಂದ ಮಾತನಾಡುತ್ತಿದ್ದ ವ್ಯಕ್ತಿ. ಹೌದು, ಆದಿತ್ಯನೇ ಮಾತಾಡ್ತಾ ಇರೋದು, ನೀವು ಎಂದನು ಆದಿತ್ಯ ಸಂಶಯದಿಂದ. ಸರ್, ನಾನು ಭೂಷಣ್ ಅಂತ ಸೈಬರ್ ಸೆಂಟ್ರಿಂದ ಕಾಲ್ ಮಾಡ್ತಾ ಇದ್ದೀನಿ ಅಂತ ಹೇಳ್ದ. ಹೌದಾ, ಏನು ವಿಷಯ ಎಂದು ಕೇಳಿದ ಆದಿತ್ಯ. ಮನಸ್ಸಿನಲ್ಲಿ ಸಾವಿರ ಪ್ರಶ್ನೆಗಳು ಭುಗಿಲೆದ್ದಿದ್ವು. ಸರ್, ಸಂತೋಷ್ ಸರ್ ನಿನ್ನೆ ನಮ್ಮ ಸೆಂಟರ್ಗೆ ಬಂದು ಒಂದು ಮೊಬೈಲ್ ನಂಬರ್ ಕೊಟ್ಟು GPS track ಮಾಡಿ ಅದರ ಲೊಕೇಶನ್ ತಿಳಿಸ್ಕೊಳ್ಳೋದಕ್ಕೆ ಹೇಳಿದರು. ಬಟ್ ಆ ಫೋನ್ ನಂಬರ್ ತುಂಬ ದಿನದಿಂದ ಸ್ವಿಚ್ ಆಫ್ ಆಗಿತ್ತು. ಈಗ ಆ ಫೋನ್ ಆನ್ ಆಗಿದೆ. GPS tracker ಮೂಲಕ ಅವರ ಲೈವ್ ಲೊಕೇಶನ್ ಲೊಕೇಟ್ ಆಗ್ತಿದೆ. ಅದನ್ನು ಹೇಳೋಣ ಅಂತ ಸಂತೋಷ್ ಸರ್ಗೆ ತುಂಬ ಸರಿ ಕಾಲ್ ಮಾಡಿದೆ, ಬಟ್ ಅವರ ಫೋನ್ ರೀಚ್ ಆಗಲಿಲ್ಲ. ಅದಕ್ಕೆ ಅವರು ನಿಮ್ಮ ನಂಬರ್ ಕೊಟ್ಟಿದ್ದರು ಎಮರ್ಜೆನ್ಸಿಗೆ ಅಂತ, ಹಾಗಾಗಿ ನಿಮಗೆ ಕಾಲ್ ಮಾಡಿದೆ ಅಂತ ಸೈಬರ್ ಸೆಂಟರ್ನಿಂದ ವರ್ಕ್ ಮಾಡ್ತಿದ್ದ ಭೂಷಣ್ ಹೇಳಿದ್ದ. ವಾವ್, ಸೂಪರ್! ಎಂಥ ನ್ಯೂಸ್ ಕೊಟ್ರಿ ಗೊತ್ತಾ ಭೂಷಣ್ ನೀವು? Thank you so much. ನನಗಂತೂ ನಮ್ಮ ಡೆಸ್ಟಿನಿ ರೀಚ್ ಆಗಿಬಿಟ್ವಿ ಅನ್ನೋಷ್ಟು ಖುಷಿ ಆಗ್ತಿದೆ. ಸಂತು thanks ಮಗ ಎಂದು ಮನಸ್ಸಿನಲ್ಲೇ ಹೇಳ್ಕೊಂಡು, ಭೂಷಣ್, ಆ ನಂಬರ್ ಯಾವ ಪ್ಲೇಸಲ್ಲಿ ಲೊಕೇಟ್ ಆಗ್ತಿದೆ ಅಂತ ಕೇಳಿದ್ದ ಆದಿತ್ಯ.
ಸರ್, ಅದು ಕೊಟ್ಟಿಗೆಹಾರ ಇಂಡಸ್ಟ್ರಿಯಲ್ ಏರಿಯಾ ಟವರ್ ಬಳಿ ಇವಾಗ ಸ್ವಲ್ಪ ಹೊತ್ತಿಗೆ ಮುಂಚೆ ಆನ್ ಆಗಿ ಈಗ ಮತ್ತೆ ಆಫ್ ಆಗಿದೆ ಸರ್ ಎಂದನು ಭೂಷಣ್. ಇಂಡಸ್ಟ್ರಿಯಲ್ ಏರಿಯಾನಾ? Okay, thanks for the precious information. ಹಾಗೆ ಆ ನಂಬರ್ನ ಟ್ರ್ಯಾಕ್ ಮಾಡ್ತಾನೆ ಇರಿ ಪ್ಲೀಸ್, ನಮಗೆ ಅದು ತುಂಬ ಮುಖ್ಯ ಆಗುತ್ತೆ. ಆ್ಯಂಡ್ ನಿಮ್ಮ ಪೇಮೆಂಟ್ ಸಂತು ನಿಮಗೆ ಪೇ ಮಾಡ್ತಾನೆ, ಬಿ ಕೇರ್ಫುಲ್ ಎಂದು ಎಚ್ಚರಿಸಿದ್ದ ಆದಿತ್ಯ. ಓಕೆ ಸರ್, thanks. ಸೇತುವೆ ಕಟ್ಟೋಕೆ ರಾಮನಿಗೆ ಸಾವಿರಾರು ಅಳಿಲುಗಳು ಸಹಾಯ ಮಾಡಿದ್ವು ಅಂತೆ. ಹಾಗೆ ಇದು ಒಂದು ಒಳ್ಳೆ ಕೆಲಸಕ್ಕೆ ನಾನು ಸಹಾಯ ಮಾಡ್ತಾ ಇದ್ದೀನಿ ಅನ್ನೋ ಖುಷಿ ಇದೆ ನನಗೆ, ಅಷ್ಟೇ ಸಾಕು ಸರ್. ಆದರೆ ಈ ವಿಷಯ ಎಲ್ಲೂ ಆಚೆ ಹೇಳೋಕ್ಕೋಗ್ಬೇಡಿ ಪ್ಲೀಸ್ ಎಂದು ಭೂಷಣ್ ರಿಕ್ವೆಸ್ಟ್ ಮಾಡಿಕೊಂಡಿದ್ದ. Don't worry Bhushan, ಈ ವಿಷಯ ಎಲ್ಲೂ ಆಚೆ ಬರಲ್ಲ, ನೀವು ಆರಾಮಾಗಿ ನಿಮ್ಮ ಕೆಲಸದ ಕಡೆ ಗಮನ ಕೊಡಿ ಎಂದು ಅಭಯವಿತ್ತನು ಆದಿತ್ಯ. ಇದೆಲ್ಲವನ್ನು ಅಲ್ಲೇ ನಿಂತು ಕೇಳಿಸಿಕೊಳ್ಳುತ್ತಿದ್ದ ದೀಪಾಂಶು ಆದಿ ಬಳಿ ಬಂದು, ಯಾರದಿ ಫೋನ್ ಮಾಡಿದ್ದು, ಏನು ವಿಷಯ, ತುಂಬ ಸೀರಿಯಸ್ ಆಗಿ ಮಾತಾಡ್ತಾ ಇದ್ರಿ ಅಂತ ಕೇಳ್ದ. ಇವಾಗ ತಾನೇ ನಿನ್ನ ಹತ್ರ ಹೇಳ್ತಾ ಇದ್ದೆ ಅಲ್ವಾ ದೀಪು, ದೇವರು ಒಳ್ಳೆಯವರಿಗೆ ಒಳ್ಳೆಯದೇ ಮಾಡ್ತಾನೆ ಅಂತ ನಿನಗೆ ಹೇಳಿದ್ನಲ್ಲ ನೋಡು, ಈಗ ಪ್ರೂವ್ ಆಗ್ತಿದೆ ಅಂತ ಆದಿತ್ಯ ಖುಷಿಯಲ್ಲಿ ಹೇಳ್ದ. ಹೌದಾ, ಏನಾಯಿತು ಆದಿ, ಏನಾದರೂ ಕ್ಲೂ ಸಿಕ್ತಾ ಎಂದು ಕುತೂಹಲದಿಂದ ಕೇಳಿದ ದೀಪಾಂಶು. ಹೌದು ದೀಪು, ಒಂದು ಒಳ್ಳೆ ಕ್ಲೂ ಸಿಕ್ಕಿದೆ. ಸಂತು ತುಂಬ ಒಳ್ಳೆ ಐಡಿಯಾ ಮಾಡಿದ್ದಾನೆ. ಇವಾಗ ನಮ್ಮ ಹೋರಾಟಕ್ಕೆ ಒಂದು ಒಳ್ಳೆ ಲೀಡ್ ಸಿಕ್ತು ನೋಡು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಈ ಸಂತುಗೆ ಫೋನ್ ಮಾಡಿ ವಿಷಯ ತಿಳಿಸ್ಬೇಕು ಅಂದರೆ ಅವನ ಫೋನ್ ರೀಚ್ ಆಗ್ತಿಲ್ಲ ಎಂದ ಸಂತು ನಂಬರಿಗೆ ಕಾಲ್ ಟ್ರೈ ಮಾಡುತ್ತಾ ಆದಿತ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.